ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ದಿನೇ ದಿನೇ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಯಾರು ನೋಡಿದ್ರು ಅಬ್ಬಾ ಎಷ್ಟು ಶೆಕೆಯಪ್ಪ, ತುಂಬ ಸುಸ್ತು ಅನಿಸುತ್ತೆ ಅನ್ನೋ ಮಾತುಗಳು ಸರ್ವೇ ಸಾಮಾನ್ಯವಾಗಿ ಕೇಳ್ತಾ ಇವೆ. ಸೊ ಈ ವರ್ಷ ಅಂತೂ ಬೇಸಿಗೆಯಲ್ಲಿ ಅತ್ಯಂತ ಹೆಚ್ಚಿನ ಉಷ್ಣತೆ ದಾಖಲಾಗ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಕೂಡ ಇದೆ. ಸೊ ಈ ಸಂದರ್ಭದಲ್ಲಿ ಈ ಹೆಚ್ಚುತ್ತಿರುವಂತಹ ತಾಪಮಾನದಲ್ಲಿ ನಮ್ಮ ಆರೋಗ್ಯವನ್ನು ಹೇಗೆ ಕಾಯ್ದುಕೊಳ್ಬೇಕು ಅಂತ ಇವತ್ತು ನೋಡೋಣ. ಫಸ್ಟ್ ರೂಲ್ಸ್ ಏನಪ್ಪ ಅಂತಂದರೆ, ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗದಂತೆ ನಾವು ಆಹಾರ ಪಾನೀಯಗಳನ್ನು ಸೇವನೆ ಮಾಡಬೇಕು. ಆಹಾರದಿಂದಲೇ ಆರೋಗ್ಯ ಅನ್ನುವಂಥ ಮಾತು ಕೇಳಿರ್ಬೋದು. ಸೊ ಈ ಸಮಯದಲ್ಲಿ ಯಾವೆಲ್ಲ ಪಾನೀಯಗಳನ್ನು ಸೇವನೆ ಮಾಡಬೇಕು? ಎಳೆ ನೀರಿರ್ಬೋದು, ಮಜ್ಜಿಗೆ ಇರ್ಬೋದು, ಮನೆಯಲ್ಲಿ ತಯಾರಿಸಿದಂತಹ ಪಾನಕ, ಹಣ್ಣುಗಳ ರಸ, ನೀವು ಕೇಳಿರ್ಬೋದು ಕಾಮಕಸ್ತೂರಿ ಬೀಜ ಅಂತ, ಶರ್ಬತ್ ಬೀಜ ನೀರಲ್ಲಿ ನೆನೆ ಹಾಕಿಬಿಟ್ಟು ಅದನ್ನು ಶರ್ಬತ್ತಿಗೆ ಸೇರಿಸಿ ಕುಡಿಯುವುದು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನಾವು ನೀರಿನ ಅಂಶವನ್ನು ಕಾಯ್ದುಕೊಳ್ಬೋದು. ಹಾಗೆ ಗಂಗೋದಕ ಅಂತ ನೀವು ಕೇಳಿರ್ಬೋದು, ಎಳ್ಳು ಪಾನಕ ಕೇಳಿರ್ಬೋದು, ಕಬ್ಬಿನ ಹಾಲಿನ ರಸ ಇರ್ಬೋದು. ಸೊ ಈ ರೀತಿ ಆದಷ್ಟು ಮನೆಯಲ್ಲಿ ತಯಾರಿಸಿದಂತಹ ಪಾನೀಯಗಳನ್ನು ಸೇವನೆ ಮಾಡೋದು ಈ ಸಮಯದಲ್ಲಿ ಒಳ್ಳೆಯದು. ಸೊ ದಾಹ ಆದಾಗಷ್ಟೇ ನಾವು ನೀರು ಕುಡಿಬೇಕು ಅಥವಾ ಪಾನೀಯಗಳನ್ನು ಕುಡಿಬೇಕು ಅಂತಲ್ಲ, ಆಗಾಗ ಗಂಟೆಗೆ ಒಂದು ಸಾರಿ ಆದರೂ ನಾವು ಸ್ವಲ್ಪ ನೀರಿನ ಅಂಶ ಇರುವಂತಹ ಪಾನೀಯಗಳನ್ನು ಸೇವನೆ ಮಾಡುವುದರಿಂದ ಸುಸ್ತಾಗೋದನ್ನು ಕಡಿಮೆ ಮಾಡ್ಬೋದು. ಸೊ ಯುವಜನತೆ ಏನು ಮಾಡ್ತಾರೆ, ಸಾಮಾನ್ಯವಾಗಿ ತುಂಬ ದಾಹ ಆದಾಗ ಕಾರ್ಬೊನೇಟೆಡ್ ಪಾನೀಯಗಳನ್ನು ಕುಡಿದ್ಬಿಡ್ತಾರೆ. ಸೊ ಇದರಿಂದ ನಮಗೆ ಒಳ್ಳೆಯದಾಗೋದಕ್ಕಿಂತ ದೇಹದ ನಿರ್ಜಲೀಕರಣಕ್ಕೆ ಇದು ಇನ್ನಷ್ಟು ಕಾರಣವಾಗುತ್ತೆ. ಸೊ ಈ ರೀತಿಯ ಕಾರ್ಬೊನೇಟೆಡ್ ತಂಪು ಪಾನೀಯಗಳ ಸೇವನೆಯನ್ನು ಆದಷ್ಟು ಬಿಡಬೇಕು. ಇನ್ನು ಕಾಫಿ, ಚಹಾ ಕೂಡ ಈ ಸಮಯದಲ್ಲಿ ಪದೇ ಪದೇ ಕುಡಿಯೋದು ಒಳ್ಳೆಯದಲ್ಲ. ಮದ್ಯಪಾನ ಅಂತೂ ಒಳ್ಳೆಯದಲ್ವೇ ಅಲ್ಲ. ಸೊ ನಾವು ಆದಷ್ಟು ನೈಸರ್ಗಿಕವಾಗಿ ಇರುವಂತಹ ಮನೆಯಲ್ಲಿ ತಯಾರಿಸಿದಂತಹ ಪಾನೀಯಗಳ ಸೇವನೆಯನ್ನು ಒಂದು ರೂಢಿಯನ್ನು ಮಾಡ್ಕೋಬೇಕು. ನಾಲ್ಕರಿಂದ ಐದು ಲೀಟರ್ ನೀರು ಕುಡಿಯೋದು ಒಳ್ಳೆಯದು. ಸಾಮಾನ್ಯವಾಗಿ ನಾವೇನು ಹೇಳ್ಬೋದು ಅಂತ ಅಂದರೆ, ನಮ್ಮ ಮೂತ್ರದ ಬಣ್ಣ ತಿಳಿಯಾಗಿರುವಂತೆ ನೋಡ್ಕೋಬೇಕು. ಈಗ ನಿಮ್ಮ ಮೂತ್ರ ಗಾಢ ಬಣ್ಣದ್ದಾಗಿದೆ ಅಂತ ಅಂದರೆ ನೀವು ಕುಡಿಯುತ್ತಿರುವಂತಹ ನೀರಿನ ಪ್ರಮಾಣ ಸಾಕಾಗ್ತಿಲ್ಲ ಅಂತ ಅರ್ಥ. ಸೊ ಇದಕ್ಕಾಗಿ ನಾವು ಹೆಚ್ಚು ನೀರು ಕುಡಿಯೋದನ್ನು ರೂಢಿ ಮಾಡ್ಕೋಬೇಕು. ಈಗೆಲ್ಲ ಮೊಬೈಲ್ ಆ್ಯಪ್ಗಳಿರ್ತವೆ, ಪ್ರತಿ ಗಂಟೆಗೆ ನೀರು ಕುಡಿಯೋದನ್ನು ನೆನಪಿಸುವಂತಹ ರಿಮೈಂಡರ್ ಅದರಲ್ಲಿ ಇಟ್ಕೋಬೋದು. ಸೊ ಈ ರೀತಿಯ ಟೆಕ್ನಾಲಜಿಯನ್ನು ಕೂಡ ನೀವು ಉಪಯೋಗಿಸ್ಬೋದು.
ಇನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದ ಅಂತಹ ಅತಿಯಾಗಿ ಕೊರೆಯುವಷ್ಟು ತಂಪಾಗಿರುವ ನೀರನ್ನು ಕುಡಿಯೋದು ಕೂಡ ಒಳ್ಳೆಯದಲ್ಲ. ಇದರಿಂದ ಸ್ನಾಯು ಸೆಳೆತ, ಅಜೀರ್ಣದಂತಹ ಸಮಸ್ಯೆಗಳು ಸಂಭವಿಸಬಹುದಾಗಿದೆ. ಸೊ ಈಗ ಹೊರಗಡೆ ಹೋಗಿ ಬಂದ ತಕ್ಷಣ ನಾವು ಸ್ವಲ್ಪ ತಣ್ಣೀರಲ್ಲಿ ಮುಖ ತೊಳ್ಕೊಂಡು ನೀರು ಕುಡಿಯೋದು ಇಂಥದ್ದನ್ನು ಕಂಪಲ್ಸರಿಯಾಗಿ ಮಾಡಬೇಕಾಗತ್ತೆ. ಇನ್ನು ಆಹಾರದ ವಿಷಯ ಬಂದರೆ ಈ ಸಮಯದಲ್ಲಿ ಹೆಚ್ಚು ಖಾರ, ಗರಂ ಮಸಾಲ ಐಟಮ್ಸ್, ಹುಳಿ ಇಂಥವುಗಳನ್ನು ಬಿಡುವುದು ಒಳ್ಳೆಯದು. ಸೊ ಎಣ್ಣೆಯಲ್ಲಿ ಕರಿದ ತಿನಿಸುಗಳ ಸೇವನೆ ಕೂಡ ಬೇಸಿಗೆಯಲ್ಲಿ ಒಳ್ಳೆಯದಲ್ಲ. ಸೊ ನಾವು ಹೆಚ್ಚು ಹೆಚ್ಚಾಗಿ ಕಲ್ಲಂಗಡಿ, ಕಿತ್ತಳೆ, ಮೂಸಂಬಿ, ಬಾಳೆಹಣ್ಣು ಇವುಗಳ ಸೇವನೆ ಮಾಡೋಣ. ಹಸಿರು ಸೊಪ್ಪುಗಳನ್ನು, ಹಾಗೆ ಸೌತೆಕಾಯಿ, ಪಡವಲ್ಕಾಯಿ, ಸೋರೆಕಾಯಿ ಇಂಥ ತರಕಾರಿಗಳ ಸೇವನೆ ಮಾಡುವುದು ಈ ಸಮಯದಲ್ಲಿ ದೇಹಕ್ಕೆ ಒಳ್ಳೆಯದಾಗಿರುತ್ತೆ. ಇನ್ನು ನೀವೆಲ್ಲ ತಂಬಳಿ ವಿಷಯ ಕೇಳಿರ್ಬೋದು. ಶುಂಠಿ, ಕರಿಬೇವು ಈ ಥರ ಜೀರ್ಣಕ್ಕೆ ಒಳ್ಳೆಯದಾಗುವಂತಹ ವಸ್ತುಗಳನ್ನು ಮೊಸರಲ್ಲಿ ಹಾಕಿಬಿಟ್ಟು ಬೇರೆ ಬೇರೆ ರೀತಿಯ ತಂಬಳಿಗಳನ್ನು ನಮ್ಮ ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ. ಸೊ ಪರಂಪರಾಗತವಾಗಿ ಬಂದಂತಹ ಈ ತಂಬಳಿಯ ಸೇವನೆ ಆಹಾರದಲ್ಲಿ ಉಪಯೋಗಿಸುವುದು ಬೇಸಿಗೆಯ ಸಮಯದಲ್ಲಿ ಅತ್ಯಂತ ಉತ್ಕೃಷ್ಟ ಅಂತಲೇ ಹೇಳ್ಬೋದು. ಇನ್ನು ಹೊರಗಡೆ ಹೋಗುವುದನ್ನು ನಾವು ಆದಷ್ಟು ಈ ಸಮಯದಲ್ಲಿ ಅವಾಯ್ಡ್ ಮಾಡಬೇಕು. ಯಾವಾಗ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಮೂರು ನಾಲ್ಕು ಗಂಟೆವರೆಗೆ ಬಿಸಿಲು ಹೆಚ್ಚು ತೀವ್ರವಾಗಿರುವುದರಿಂದ ಈ ಸಮಯದಲ್ಲಿ ಹೊರಗಡೆ ಕೆಲಸಗಳನ್ನು ನಾವು ಆದಷ್ಟು ಇಟ್ಕೊಳ್ಳದೇ ಇರೋದು ಒಳ್ಳೆಯದು. ಇನ್ನು ಅನಿವಾರ್ಯವಾಗಿ ಹೋಗಬೇಕಾದಾಗ ಛತ್ರಿ ಅಥವಾ ಟೋಪಿ ಇವುಗಳ ಬಳಕೆಯನ್ನು ಮಾಡಬೇಕು. ಹೊರಗಡೆ ಹೋಗ್ತಾ ನೀವು ಕಂಪಲ್ಸರಿಯಾಗಿ ನೀರಿನ ಬಾಟಲ್ ಇಟ್ಕೊಂಡಿರಿ, ಓ ಆರ್ ಎಸ್ ಮತ್ತು ಗ್ಲುಕೋಸ್ ಪುಡಿಗಳನ್ನು ಇಟ್ಕೊಂಡು ಬಳಲಿಕೆ ಅನಿಸಿದಾಗ ಅದು ನೀರಿಗೆ ಹಾಕ್ಕೊಂಡು ಕುಡಿಯುವಂಥ ಒಂದು ಸೌಲಭ್ಯವನ್ನು ಯಾವಾಗಲೂ ಜೊತೆಯಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಹೊರಗಡೆ ಕೆಲಸ ಮಾಡುವಂಥ, ಬಿಸಿಲಲ್ಲಿ ದುಡಿಯುವಂಥವರು ಆದಷ್ಟು ಬೇಗ ಕೆಲಸವನ್ನು ಪ್ರಾರಂಭಿಸಿ ತುಂಬ ಕಡು ಬಿಸಿಲು ಇರುವ ಸಮಯದಲ್ಲಿ ವಿಶ್ರಾಂತಿ ಪಡೆದುಕೊಳ್ಳೋದು ಉತ್ತಮ. ಇನ್ನು ಅನಿವಾರ್ಯವಾಗಿ ಬಿಸಿಲಲ್ಲಿ ಕೆಲಸ ಮಾಡುವಾಗ ಖಂಡಿತವಾಗಿ ನೀವು ಟೋಪಿ ಅಥವಾ ತಲೆಗೆ ಬಟ್ಟೆ ಸುತ್ತಕೊಳ್ಳೋದು ಇಂಥದ್ದನ್ನು ಮಾಡಿ, ಮತ್ತು ಒದ್ದೆ ಬಟ್ಟೆಯನ್ನು ಕುತ್ತಿಗೆ ಮೇಲೆ ತಲೆ ಮೇಲೆ ಹಾಕ್ಕೊಳ್ಳೋದ್ರಿಂದ ಕೂಡ ಅತಿಯಾದ ಉಷ್ಣತೆಯಿಂದ ನಾವು ರಕ್ಷಣೆಯನ್ನು ಪಡೆಯಬಹುದು. ನಡು ನಡು ವಿಶ್ರಾಂತಿ ತೆಗೆದುಕೊಳ್ಳೋದು, ನೀರು ಕುಡಿಯೋದು, ಸ್ವಲ್ಪ ನೆರಳಲ್ಲಿ ಹೋಗಿ ನಿಂತ್ಕೊಳ್ಳೋದು ಇವುಗಳನ್ನು ಕೂಡ ಖಂಡಿತವಾಗಿ ಮಾಡಬೇಕಾಗತ್ತೆ. ಇನ್ನು ಬಟ್ಟೆಗಳನ್ನು ನಾವು ಈ ಸಮಯದಲ್ಲಿ ಸೂಕ್ತವಾದಂಥ ಹತ್ತಿ ಬಟ್ಟೆಗಳನ್ನು, ತಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಒಳ್ಳೆಯದು. ಸಿಂಥೆಟಿಕ್ ಮತ್ತು ಪಾಲಿಸ್ಟರ್ ಬೇಸಿಗೆಗೆ ಒಳ್ಳೆಯದಲ್ಲ. ಇನ್ನು ಚರ್ಮದ ಆರೈಕೆಯ ವಿಷಯ ಬಂತಂದರೆ ಈ ಚರ್ಮವನ್ನು ಬಿಸಿಲಿನ ಕಡು ಬಿಸಿಲಿನ ಒಂದು ತೀವ್ರತೆಯಿಂದ ನಾವು ಕಾಪಾಡಿಕೊಳ್ಳಲಿಕ್ಕೆ ನಾನು ಈಗಾಗಲೇ ಹೇಳ್ದಂಗೆ ಛತ್ರಿ ಅಥವಾ ಟೋಪಿ ಬಳಕೆ ಮಾಡ್ಕೋಬೇಕಾಗತ್ತೆ. ಮತ್ತು ನಾವು ಮನೆಗೆ ಬಂದ ತಕ್ಷಣ ಲಾವಂಚ, ಗುಲಾಬಿ, ತುಳಸಿ ಇಂತಹ ಕೆಲವು ಗಿಡಮೂಲಿಕೆಗಳ ಲೇಪವನ್ನು, ಆಲೋವೆರಾ ಇವುಗಳ ಬಳಕೆಯನ್ನು ಮಾಡೋದ್ರ ಮೂಲಕ ಚರ್ಮದ ಒಂದು ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ಮತ್ತು ತಲೆಗೆ ತೆಂಗಿನೆಣ್ಣೆ, ಹರಳೆಣ್ಣೆ ಇವುಗಳನ್ನು ಹಾಕ್ಕೊಳ್ಳೋದ್ರಿಂದಲೂ ಕೂಡ ದೇಹದ ಉಷ್ಣತೆಯನ್ನು ನಾವು ಕಡಿಮೆ ಮಾಡ್ಕೋಬೋದು. ಸೊ ಕಣ್ಣಿನ ವಿಷಯಕ್ಕೆ ಬಂದರೆ ನಾವು ತುಂಬ ಬಿಸಿಲಲ್ಲಿ ಹೋಗುವಾಗ ಒಳ್ಳೆಯ ಗುಣಮಟ್ಟದ ಕನ್ನಡಕಗಳನ್ನು, ಕಪ್ಪು ಕನ್ನಡಕಗಳನ್ನು ಧರಿಸುವುದು ಕಣ್ಣಿನ ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಅವಶ್ಯಕವಾಗಿರುತ್ತೆ. ಸೊ ಯಾರಿಗೆ ಈ ಟೈಮಲ್ಲಿ ಹೆಚ್ಚು ತೊಂದರೆ ಆಗ್ಬೋದು? ಗರ್ಭಿಣಿ ಮಹಿಳೆಯರಿಗೆ, ಬಾಣಂತಿಯರಿಗೆ, ಋತುಸ್ರಾವ ಆಗ್ತಾ ಇರುವಂಥವರಿಗೆ, ವೃದ್ಧರಿಗೆ, ಚಿಕ್ಕ ಮಕ್ಕಳಿಗೆ, ವಿಶೇಷ ಚೇತನರಿಗೆ, ಹೃದಯದ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಇಂತಹ ತೀವ್ರಕಾಲದ ತೊಂದರೆಗಳಿಂದ ಬಳಲ್ತಾ ಇರೋರಿಗೆ ಹೆಚ್ಚು ಕಾಳಜಿಯನ್ನು ನಾವು ವಹಿಸಬೇಕಾದಂತಹ ಅವಶ್ಯಕತೆ ಖಂಡಿತವಾಗಿ ಇದೆ. ಸೊ ಅತಿಯಾದ ಬಿಸಿಲಲ್ಲಿ ಹೋಗೋದ್ರಿಂದ ಹೀಟ್ ರ್ಯಾಶ್ ಆಗುತ್ತೆ, ಆಮೇಲೆ ಹೀಟ್ ಕ್ರ್ಯಾಂಪ್ಸ್ ಆಗ್ಬೋದು, ಹಾಗೆ ಹೀಟ್ ಎಕ್ಸಾಷನ್ ಆಗ್ಬೋದು, ಮತ್ತು ಹೀಟ್ ಸ್ಟ್ರೋಕ್ ಕೂಡ ಆಗ್ಬೋದು. ಸೊ ಇಂಥ ಸಮಯಗಳಲ್ಲಿ ನಾವು ವೈದ್ಯಕೀಯ ಸಲಹೆಯನ್ನು ಪಡೆದುಕೊಳ್ಳಿಕ್ಕೆ ಹಿಂಜರಿಯಬಾರದು. ಒಟ್ಟಾರೆಯಾಗಿ ದೇಹದಲ್ಲಿ ನೀರಿನ ಅಂಶ ಹೆಚ್ಚಾಗುವಂಥ ಆಹಾರ ಪಾನೀಯಗಳ ಸೇವನೆ ಮತ್ತು ಅತಿಯಾಗಿ ಬಿಸಿಲಲ್ಲಿ ಹೋಗುವುದನ್ನು ತಪ್ಪಿಸುವುದು ಈ ಸಮಯದಲ್ಲಿ ನಾವೆಲ್ಲರೂ ವಹಿಸಬೇಕಾದಂತಹ ಮುನ್ನೆಚ್ಚರಿಕೆಯಾಗಿದೆ. ಧನ್ಯವಾದಗಳು.